ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ದರ್ಗಾ ತಾಂಡ ನೀರು ಬೇಕೇ ಬೇಕು, ಬೇಕೇ ಬೇಕು,
ನೀರು ಬೇಕು,
ನೀರು ಬೇಕು, ನೀರು ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕನ್ನೂರು ಗ್ರಾಮದಲ್ಲಿ ಎಲ್ಲ ಹಳ್ಳಿಗೆ
ಆಮೇಲೆ ಅವೇನು ಚೆಕ್ ವಾಲ ಏನು ಹೇಳ್ತಿದ್ರಲ್ರಿ, ಅವು ಯಾವ ಹೇಳ್ರಿ. ಜಾಕ್ವೆಲ್ ಬಿಡ್ರಿ.
ಬಿಡಲೇಬೇಕು, ಬಿಡಲೇಬೇಕು.
ಚಂಬರ್ಗಳು ಎಬ್ಸಲೇಬೇಕು. ಶಾಂತಿಯುತವಾಗಿ ತಮ್ಮಲ್ಲಿ ಅಧಿಕಾರಿಗಳಲ್ಲಿ ಮನವಿ ಒಂದೇ, ನೀರು ಬೇಕೇ ಬೇಕು.
ಬೇಕೇ ಬೇಕು.
ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಕಣ್ಣೂರ್, ಮಡಸ್ನಾಥ್, ಕಣ್ಣೂರ್ ದರ್ಗಾ ತಾಂಡ ಇವೆಲ್ಲ ಬ್ಯಾಕ್ವರ್ಡ್ ಇವೆಲ್ಲ ಗ್ರಾಮಗಳಿಗೆ ನೀರು ಬೇಕೇ ಬೇಕೇ ಬೇಕು, ಬೇಕೇ ಬೇಕು.
ಕೈ ಮಾಡ್ರಿ ಮ್ಯಾಲೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ನಮ್ಮ ಗ್ರಾಮಗಳಲ್ಲಿ ಹಾಯ್ದು ಹೋಗುತ್ತಿರುವ ರೇವಣ ಸಿದ್ದೇಶ್ವರ ಈ ಪೈಪ್ಲೈನ್ಗೆ ಜಾಕ್ವೆಲ್ ಬಿಡ್ಲೇಬೇಕು, ಬಿಡ್ಲೇಬೇಕು. ಜಾಕ್ವೆಲ್
ಬಿಡಲೇಬೇಕು.
ಎಲ್ಲಿವರೆಗೆ ಹೋರಾಟ?
ದಯಮಾಡಿ ಎಲ್ಲರೂ ಕುಂಡ್ರಿ.
ಸ್ವಾಮೀಜಿ ಅವ್ರ ಮರ್ಯಾದೆ ಇಲ್ಲ ನಿಮ್ಮಲ್ಲಕ್ಕ.
ಕೇಳ್ರಲ್ಲ.
ಒಂದ್ ನಿಮಿಷ ಹೇಳ್ತೀನಿ. ಅಲ್ರಿ, ನಿಮಗೆಲ್ಲ
ಈ ರೀತಿ ಮಾತಾಡೋದಲ್ಲ ಅದು. ಕೇಳ್ರಲ್ಲ, ಹೇಳ್ತೀನಿ ನಾನು.
ಮಾಧ್ಯಮದಾಗ ಬಂದಿಲ್ಲ.
ಮಾಧ್ಯಮದವ್ರ ಮುಂದೆ ಮಾತಾಡ್ರಿ.
ಇವತ್ತೇ ಬಂದಿಲ್ಲ.
ನಿಮ್ಗೆ ಏನು ಆದೇಶ ಆಗೈತೆ ಅದನ್ನ ಸ್ಪಷ್ಟವಾಗಿ ಹೇಳ್ತೈತೆ.
ಯಾವಾಗ ಆಗಿದೆ ಆದೇಶ?
ನಿಮ್ಗೆ ಯಾವಾಗ ಹೇಳಿದಾರ ಫೋನ್ ಮಾಡಿ?
11 ಗಂಟೆಗೆ ತೋರಿಸಿರಿ ನೀವು. ನೀವು ಫೋನ್ ಹಚ್ಚಿರಿ ನನಗೆ, ನೀವು ಫೋನ್ ಹಚ್ಚಿರಿ ನನಗೆ.
ಯಾರು ಹೇಳಿದಾರ ನಿಮ್ಗೆ?
ನೀವು.
ನಿಮ್ಗೆ ಯಾರು ಹೇಳಿದಾರ?
ನನಗೇನು ಹೇಳಿದ್ರಿ? ಫೋನ್ ಹಚ್ಚಿ.
ನಿಮ್ಗೆ ಯಾರು ಹೇಳಿದಾರ?
ಅದಕ್ಕೆ ನಾ ರಿಜೆಕ್ಟ್ ಯಾಕೆ ಅವ್ರಿಗೆ ಕೇಳ್ತೀನಿ ರೀ.
ಹೇಳ್ರಿ.
ಕೇಳ್ತೀನಿ.
ಅದು ಅವ್ರು ಹೇಳ್ತಾರೆ, ನಾವು ಮಾತಾಡ್ತೇವೆ. ನೀವು ನಾವು ಯಾವಾಗ ಮಾಡ್ಬೇಕು? ನಾವು ವೈಲೆನ್ಸ್ ಮಾಡಿದಾಗ ನೀವು ಇದನ್ನು ಬಂದು ಇಲ್ಲಿ ಮಾತಾಡಿದಾಗ ಡಿಸ್ಕಷನ್ ನೀವು ಡೈವರ್ಷನ್ ಮಾಡಬೇಡ್ರಿ ದಯವಿಟ್ಟು. ನೀವು ಮಾಡಾತ್ತೀರಿ, ಎಲ್ಲ ನೋಡಕ್ ಮಾಧ್ಯಮ ಐತಿ, ಮಾಧ್ಯಮ ಐತಿ.
ಒಂದೇ ಒಂದೇ ನಮ್ಮದೆಲ್ಲ ಇವತ್ತಿನ ಒಂದು ಧರಣಿ ಸತ್ಯಾಗ್ರಹ ನಾವು ಹಮ್ಮಿಕೊಂಡಿದ್ದೀವಿ. ತಹಶೀಲ್ದಾರ್ ಸಾಹೇಬರೇನೋ ಅದರ ಪರಿಮಾಣ ಕೊಟ್ಟಿಲ್ಲ, ಕೇವಲ ಮನವಿ ಕೊಡಲು ಮಾತ್ರ ಆದೇಶವನ್ನು ಮಾಡಿದ್ದಾರೆ. ಆದರೆ ನಮ್ಮ ಕಣ್ಣೂರಿನ ಸೋಮನಾಥ ಶಿವಾಚಾರ್ಯರ ನೇತೃತ್ವದಲ್ಲಿ ಹಾಗೂ ಸತೀಶ್ ಪಾಟೀಲ್ ಅವರ ನೇತೃತ್ವದಲ್ಲಿ ಹಾಗೂ ಕಣ್ಣೂರು ಹಾಗೂ ಮಡಸನಾಳ, ಕಣ್ಣೂರು ದರ್ಗಾ, ಬಾಯಿಕಡ್ ದೊಡ್ಡಿ, ಮಡಸನಾಳ ಎಲ್ಲ ಗ್ರಾಮಗಳು ಒಂದೇ ಒಂದು ನಮ್ಮ ಬೇಡಿಕೆ ಏನಂತಂದ್ರೆ, ನಮ್ಮ ಕಣ್ಣೂರ ಗಡಿನಾಡು ಪ್ರದೇಶವಾಗಿರ್ತಕ್ಕಂಥದ್ದು. ಅಲ್ಲಿ ಯಾವಾಗಲೂ ಭೀಕರ ಬರಗಾಲ ಬೀಳೋದ್ರಿಂದ ಕುಡಿ ನೀರಿಗೆ ಕೂಡ ಭಾಳ ತೊಂದರೆ ಅದ ಹಳ್ಳಿಗಳಿಗೆ. ಅಂದರೆ ಈಗ ಸದ್ರ ಕೂಡ ಕುಡಿಯೋಕೆ ನೀರಿಲ್ಲ. ಅಂಥ ಸಂದರ್ಭದಲ್ಲಿ ನಮಗೇನು ಹೊಲಗಳಿಗೆ ನೀರು ಬೇಕಾಗಿಲ್ಲ. ಏನು ಈ ರೇವಣ ಸಿದ್ಧ ಏತ ನೀರಾವರಿ ಹೊಂಟದಲ್ಲ ಇಂಡಿ ಭಾಗಕ್ಕೆ, ಅಲ್ಲಿ ಒಂದು ಎರಡು ಮೂರು ಕಡೆ ಒಂದು ಪಾಯಿಂಟ್ ಮಾಡಿ, ಅಂದ್ರೆ ಚೇಂಬರ್ ನೆಬಿಸಿ ನಮ್ಗೆ ಊರಿಗೆ ಮಡಸನಾಳ, ಕಣ್ಣೂರ, ಬಾವಿಕಡದೊಡ್ಡಿ, ಕಣ್ಣೂರು ದರ್ಗಾ, ಹೀಗೆ ಹತ್ತು ಹಲವಾರು ಗ್ರಾಮಗಳಿಗೆ ಒಂದು ಚೇಂಬರ್ ಎಬ್ಸಿದೆ ಆದರೆ ನಮ್ಗೇನಾಗ್ತದ, ಕುಡಿಲಕ್ಕೆ ನೀರು ಸಿಗ್ತದ, ಹೊಲಗಳಿಗೆಲ್ಲ ಕುಡಿಲಕ್ಕೆ ನೀರು ಸಿಗ್ತದ. ಅದನ್ನು ದಯಮಾಡಿ ಸರ್ಕಾರದವರು ಏನು ಪ್ಲ್ಯಾನ್ ಮಾಡ್ಯಾರಲ್ಲ, ಆ ಪ್ಲ್ಯಾನ್ ಒಳಗೆ ಈ ಚೇಂಬರ್ ವ್ಯವಸ್ಥೆ ಮಾಡಬೇಕು. ಅದಕ್ಕಾಗಿ ನಮ್ದು ನಿರಂತರ ಹೋರಾಟ ಇರ್ತದೆ. ಇವತ್ತು ಬರೀ ಮನೆ ಕೊಟ್ಟು ಹೋಗೋದು ನಮ್ದಲ್ಲ, ಇನ್ನೂ ಇದು ಆಗುವವರೆಗೆ ನಾವು ಇದಕ್ಕೆ ಬೆನ್ನು ಹತ್ತೀವಿ. ನಮ್ಮ ಗುರುಗಳ ನೇತೃತ್ವದಲ್ಲಿ ಕಣ್ಣೂರಿನ ಪ್ರತಿ ಹಳ್ಳಿ ಹಳ್ಳಿಗಳಿಂದ ಬಂದಂಥ ಎಲ್ಲ ಜನರ ರೈತರ ಒಂದು ಸಮ್ಮುಖದಲ್ಲಿ ನಾವೇನು ಮಾಡ್ತೀವಿ, ಈ ನೀರು ಸಿಗುವವರೆಗೆ ಇನ್ನು ಸತ್ಯಾಗ್ರಹ ಮಾಡ್ತೀವಿ. ಮತ್ತೊಮ್ಮೆ ನಾವು ತಹಶೀಲ್ದಾರ್ ಮನವಿ ಕೊಟ್ಟು ಮತ್ತೆ ಸತ್ಯಾಗ್ರಹಕ್ಕೆ ಮನವಿ ಮಾಡ್ತೀವಿ. ಯಾವಾಗ ಸತ್ಯಾಗ್ರಹ ಪರ್ಮಿಷನ್ ಸಿಗ್ದ ಮತ್ತೆ DC office ಮುಂದೆ ಕೂತು ನಾವು ಸತ್ಯಾಗ್ರಹ ಮಾಡ್ತೀವಿ. ಇದು ಸರ್ಕಾರ ಗಮನಕ್ಕೆ ತಗೋಬೇಕು, ನಮ್ಮ ರೈತರಿಗೆ ಉದ್ಧಾರ ಮಾಡಬೇಕು. ಕುಡಿ ನೀರಿಗೆ ಯಾರು ಕೂಡ ತೊಂದರೆ ಕೊಡಬಾರ್ದು ಅಂತ ನೀರನ್ನು ಚೇಂಬರ್ ಎಬ್ಬಿಸಬೇಕಾಗಿ ನಾನು ಸರ್ಕಾರದಲ್ಲಿ ಮನವಿ ಮಾಡ್ತೀನಿ. ನಾವೆಲ್ಲರೂ ಒಗ್ಗಟ್ಟಾಗಿ ಗುರುಗಳ ನೇತೃತ್ವದಲ್ಲಿ, ಸತೀಶ್ ಪಾಟೀಲರ ನೇತೃತ್ವದೊಳಗೆ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ವಿಠಲ್ ಅವರು ಹಾಗೂ ಸದಸ್ಯರ ನೇತೃತ್ವದಲ್ಲಿ ಉಗ್ರ ಹೋರಾಟವನ್ನು ಬರ್ತಕ್ಕ ದಿನ ಮಾಡ್ತೀವಿ. ನಾವು ಯಾವುದಕ್ಕೆ ಬೆದರಿಕೆಗಳಿಗೆ, ಯಾವುದೇ ಕಂಡ ಆಶೆಗಳಿಗೆ ಕೂಡ ಬಲಿಯಾಗದೆ ನಮ್ದು ಒಂದೇ ಒಂದು ಉದ್ದೇಶ, ನೀರು ಬೇಕು ಕುಡಿಯೋಕೆ. ಅದು ಒಂದು ಹೋರಾಟನ ನಿರಂತರ ಮಾಡ್ತೀವಿ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.